ಹೇಳಿ ಕೇಳಿ mysuru ಜಿಲ್ಲೆಯವರೇ ಮುಖ್ಯಮಂತ್ರಿಗಳು, ಬಡ್ಜೆಟನ್ನು ಕೂಡ ಅವರೇ ಮಂಡಿಸೋದು ಸಿದ್ದರಾಮಯ್ಯನವರು. ಈ ಹಿನ್ನೆಲೆಯಲ್ಲಿ ಬಹಳಷ್ಟು ನಿರೀಕ್ಷೆ ಉಟ್ಕೊ ಇಟ್ಕೊಂಡಿದ್ದೇವೆ. ಈ ಹಿಂದಿನ ವರ್ಷಗಳಲ್ಲಿ ಅವರು ಗ್ಯಾರಂಟಿ ಯೋಜನೆಯನ್ನು ಆಗ್ತಾನೆ ಪ್ರಾರಂಭ ಮಾಡಿದರು. ಆ ಕಾರಣದಿಂದ ನಾವು ಬಹಳಷ್ಟು ನಿರೀಕ್ಷೆ ಇಟ್ಕೊಳ್ಳಿಕ್ಕಾಗಲಿಲ್ಲ, ಅವರು ಆಗ ಮಾಡಲಿಕ್ಕಾಗಲಿಲ್ಲ. ಆದರೆ ಈ ಬಾರಿ ನಾವು ಬಜ ಒಂದು ಸುಸ್ಥಿರವಾಗಿ ಬಂದಿದೆ. ಯಾವುದು ಅವ್ರ ಗ್ಯಾರಂಟಿ ಯೋಜನೆಗಳನ್ನು ವ್ಯವಸ್ಥಿತವಾಗಿ ಜಾರಿ ತರಲಿಕ್ಕೆ ಅವರು ಸಶಕ್ತರಾಗಿದ್ದಾರೆ. ಈ ಬಜೆಟ್ನಲ್ಲಾದರೂ ಕೈಗಾರಿಕಾ ಕ್ಷೇತ್ರಕ್ಕೆ ಅಭಿವೃದ್ಧಿ ಆಗುವ ಹಾಗೆ ವಿಶೇಷವಾಗಿ mysuru ಜಿಲ್ಲೆಗೆ ಬಹು ಮತ್ತಷ್ಟು ಕೊಡುಗೆಗಳನ್ನ ಅವರು ಕೊಡ್ತಾರೆ ಅಂತ ನಾವು ನಿರೀಕ್ಷೆ ಮಾಡ್ತೇವೆ. ಕೈಗಾರಿಕಾ ಕ್ಷೇತ್ರದಲ್ಲಿ ಹೇಳೋದಾದರೆ mysuru ಕೈಗಾರಿಕಾ ಪಟ್ಟಣ ಪ್ರಾಧಿಕಾರ ರಚನೆಗೆ ಎರಡು ಸಾವಿರದ ಮೂರರಲ್ಲೇ ಸರ್ಕಾರಿ ಆದೇಶ ಆಗಿದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೊಂದು ಆದೇಶ ಆಗಿದೆ. ಇಷ್ಟೆಲ್ಲ ಇದ್ದರೂ ಕೈಗಾರಿಕಾ ಪಟ್ಟಣ ಪ್ರಾಧಿಕಾರ ರಚನೆ ಆಗಲಿಲ್ಲ. ಅದಕ್ಕೆ ಅಗತ್ಯವಾದಂಥ ಸುಮಾರು ಒಂದು ನೂರು ಕೋಟಿ ಅನುದಾನವನ್ನು ಕೂಡ ಕೊಡ್ತಾ ಈ ಒಂದು ಕೈಗಾರಿಕಾ ಪಟ್ಟಣ ಪ್ರಾಧಿಕಾರನ ಆಗ ಮಾಡಿಕೊಡ್ಬೇಕು. ಆಗ ನಮಗೆ ಈಗೇನು ನಾವು ಎರಡು ಮೂರು ಟ್ಯಾಕ್ಸ್ ಕಟ್ತಾ ಇದ್ದೇವೆ, ಪ್ರಾಪರ್ಟಿ ಟ್ಯಾಕ್ಸ್ ಒಂದು ಹೂಟಗಳ್ಳಿ ನಗರಸಭೆಗೂ ಕಟ್ಟಬೇಕು, ಕೆ ಡಿ ಬಿಗೆ ಮೇಂಟೆನೆನ್ಸ್ ಖರ್ಚು ಕ ಟ್ಯಾಕ್ಸ್ ಕಟ್ಟಬೇಕು. ಇವೆರಡು ಆದರೂ ಕೂಡ ನಮಗೆ ಯಾವುದೇ ನಿರ್ವಹಣೆಗಳು ಆಗ್ತಾಯಿಲ್ಲ. ತೆರಿಗೆ ಪದ್ಧತಿಯೂ ಕೂಡ ಜಾಸ್ತಿ ಇದೆ ಅವ್ರದ್ದು. ಈ ಹಿನ್ನೆಲೆಯಲ್ಲಿ mysuru ಕೈಗಾರಿಕಾ ಪಟ್ಟಣ ಪ್ರಾಧಿಕಾರ ರಚನೆಗೆ ಚಾಲನೆನ ಈ ಸಾರಿ ಬಡ್ಜೆಟಲ್ಲಿ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡ್ತೇವೆ. ಮತ್ತು ಕೈಗಾರಿಕಾ ಕ್ಲಸ್ಟರ್ಗಳ ಸ್ಥಾಪನೆ, ಇದು ಕೇಂದ್ರ ಸರ್ಕಾರದ್ದು ಐವತ್ತು ಪರ್ಸೆಂಟ್ ಅನುದಾನ ಇದೆ. ಇನ್ನು ಐವತ್ತು ಪರ್ಸೆಂಟಲ್ಲಿ ನಾವೊಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಉದ್ಯಮಿಗಳೇ ಹಾಕ್ತೇವೆ, ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಹಾಕಿದ್ರೆ ಮೈಸೂರಲ್ಲಿ ಕನಿಷ್ಠ ಮೂರರಿಂದ ನಾಲ್ಕು ಕೈಗಾರಿಕಾ ಕ್ಲಸ್ಟರ್ ಬರಲಿಕ್ಕೆ ಅನುವಾಗ್ತದೆ ಅಂತ ನಾನಾದರೂ ನಿರೀಕ್ಷೆ ಮಾಡ್ತೇನೆ. ಹಾಗೆಯೇ ಒಂದು ಬೃಹತ್ ಸಮುದಾಯ ಕೇಂದ್ರ, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಕನ್ವೆನ್ಷನ್ ಸೆಂಟರ್ ಒಂದು ಮೈಸೂರಿಗೆ ಆಗಬೇಕು. ಫಿಲಮ್ ಸಿಟಿ ಏನಿದೆ ಅದು ಏನೋ ಇನ್ನೂ ಚಾಲನೆಗೆ ಬರಲಿಲ್ಲ, ಅದು ಕೂಡ ಚಾಲನೆಗೆ ಬರಬೇಕು. ಹಾಗೆಯೇ ಕೋಚ್ನಳ್ಳಿಯಲ್ಲಿ ಏನು ನಮ್ಮದು ಸೆಮಿ ಕಂಡಕ್ಟರ್ ಯೋಜನೆಗೆ ಈಗಾಗಲೇ ಕೆಲವರೆಲ್ಲ ಬಂಡವಾಳ ಹೂಡಿಕೆಗೆ ಮುಂದೆ ಬಂದಿದ್ದಾರೆ. ಆ ಯೋಜನೆ ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಆಗ ಮಾಡಲಿಕ್ಕೆ ಒಂದು ನೋಡಲ್ ಸಂಸ್ಥೆಯನ್ನು ಕೂಡ ರಚನೆ ಮಾಡಿ ಅಥವಾ ನಿಯೋಜನೆ ಮಾಡಿ ಸೆಮಿ ಕಂಡಕ್ಟರ್ ಕ್ಲಸ್ಟರ್ ಏನು ಬರ್ತದೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಶೀಘ್ರಗತಿಯಲ್ಲಿ ಜಾರಿ ಆಗಬೇಕು, ಚಾಲನೆಗೆ ಬರಬೇಕು ಅಂತ ನಾವಾದರೂ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಕಳೆದ ಬಜೆಟ್ನಲ್ಲಿ ಕೈಗಾರಿಕೆಗಳಿಗೆ ಅಂತ ನಿರ್ದಿಷ್ಟವಾಗಿ ಏನೂ ಹೇಳಿರಲಿಲ್ಲ. ಗ್ಯಾರಂಟಿ ಯೋಜನೆಗಳನ್ನು ಪ್ರಕಟಣೆ ಮಾಡಿದರು, ಗ್ಯಾರಂಟಿ ಯೋಜನೆಗಳು ಜಾರಿ ಬಂದಿದೆ, ಈಗ ಅದು ಯಶಸ್ವಿಯಾಗಿ ನಡೀತಾ ಇದೆ. ಆ ಆ ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ಪ್ರವಾಸೋದ್ಯಮ ಕ್ಷೇತ್ರ ಅಭಿವೃದ್ಧಿ ಆಗಿದೆ. ಉದಾಹರಣೆಗೆ ಮಹಿಳೆಯರಿಗೆ ಏನು ಸಾರಿಗೆ ವ್ಯವಸ್ಥೆ ಕೊಟ್ಟು ಅಥವಾ ಮಹಿಳೆ ನಮ್ಮ ಕುಟುಂಬಗಳಿಗೆ ಜ ಜ್ಯೋತಿದು ಬ ಫ್ರೀ ಯೂನಿಟ್ಸ್ ಕೊಟ್ಟರು. ಆ ಹಣ ಉಳಿಸ್ಕೊಂಡು ಅವರು ಅದೇ ದುಡ್ಡನ್ನ ಬೇರೆ ಕಡೆ ಖರ್ಚು ಮಾಡಿದ್ದಾರೆ. ಇದರಿಂದಾಗಿ ವಹಿವಾಟು ವೃದ್ಧಿ ಆಗಿದೆ ಹೊರತು ಪರೋಕ್ಷವಾದ ಆರ್ಥಿಕ ಅಭಿವೃದ್ಧಿ ಆಗಿದೆ ಅನ್ನೋದು ಬಿಟ್ಟರೆ ನೇರವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಏನೂ ಆಗಲಿಲ್ಲ ಅಂತ ನಾನಾದರೂ ನಿರೀಕ್ಷೆ ಮಾಡ್ತೇನೆ.